ಕೆಲಸ ಕಾರ್ಯ ಇರ್ಲಿಲ್ಲ. ಫಸ್ಟ್ ವೀಕೆ ಕೆಲಸ ಆಯ್ತು. ನಾವು ಮನೆ ಮಾಡ್ಕೋಬೇಕು, ಮದ್ವೆ ಮಾಡ್ಕೋಬೇಕು ಅನ್ಕೊಂಡು ಅದು ಪ್ರೊಸೆಸ್ ನಡೀತಾ ಇದೆ.
ಕಾಯಿ ತಗೊಳ್ಳಿಲ್ವಾ? ಕಾಯಿ ತಗೊಳ್ಳಿಲ್ವಾ?
ಎಲ್ಲ ಒಳ್ಳೇದಾಯ್ತು. ಇವತ್ತು ಸಂಕಲ್ಪ ಮುಗ್ದಿದೆ. ಹೋಮ ಪಾದ ಪೂಜೆ ಮಾಡ್ಸೋಣ ಅಂತ ಬಂದಿದ್ದೀವಿ. ಒಂದ್ ವಾರ ಆಗಿದೆ ನಮ್ ಕಂಪ್ಲೀಟ್.
ಏನ್ ಸಮಸ್ಯೆಗೆ ಬೇಡ್ಕೊಂಡಿದ್ದು?
ಕೆಲಸ ಕಾರ್ಯದ ಬಗ್ಗೆನೆ. ಮಗಳಿಗೆ ಫಸ್ಟ್ ವೀಕ್ ಅಲ್ಲೇ ಕೆಲಸ ಕಾರ್ಯ ಆಯ್ತು, ಎಲ್ಲ ಒಳ್ಳೇದಾಗಿದೆ. ಅದಕ್ಕೋಸ್ಕರ ಇವತ್ತು ಫೈನಲ್ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಬರೋಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರಿ?
ಬನ್ನಿ, ಎಲ್ಲ ದೇವರು ರಾಯರು ಇದ್ದಾರೆ, ರಾಯರು ಒಳ್ಳೇದ್ ಮಾಡ್ತಾರೆ. ಪ್ರಸಾದ ಇಲ್ಲಿ ಯಾವಾಗ್ಲೂ 24 ಅವರ್ಸ್ ಇದ್ದೇ ಇರುತ್ತೆ ಪ್ರಸಾದ. ಬಂದು ಒಳ್ಳೆ ತರದಲ್ಲಿ ನಡೀತಾ ಇದೆ ಎಲ್ಲ, ಸಂತೋಷ ಆಗಿದೆ ನಮ್ಗೆ.
ನನ್ನ ಹೆಸರು ಪೂಜಾ ಅಂತ. ನಾನ್ JP ನಗರಿಂದ ಬಂದಿರೋದು. ನಾವು ಬಂದ್ ಇವತ್ತಿಗೆ ಎಲ್ಲ ಕಂಪ್ಲೀಟ್ ಆಗಿ 21 ವಾರ ಕಂಪ್ಲೀಟ್ ಆಗಿ ಇವತ್ತು ಹೋಮ ಮಾಡ್ಸಿದ್ವಿ. ನಾವ್ ಅನ್ಕೊಂಡಿದ್ದ ಕೆಲ್ಸ ಆಗಿದೆ. ತುಂಬಾ ಒಳ್ಳೇದಾಗಿದೆ ನಮ್ಗೆ. ಒಟ್ನಲ್ಲಿ ಏನು ಇಲ್ದೆ ಬಂದ್ರೆ ರಾಯರಂತೂ ಯಾವತ್ತೂ ಕೈ ಬಿಡೋದಿಲ್ಲ. ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಹೆಸರು?
ಪ್ರಿಯಾಂಕಾ.
ಎಲ್ಲಿಂದ ಬಂದಿರೋದು?
ಇಲ್ಲ, ಬೆಂಗಳೂರು.
ಎಷ್ಟನೇ ವಾರ ಬರ್ತಿದ್ರ?
ಇಲ್ಲ, ಇದು ಫಸ್ಟ್ ವಾರ. ಆಕ್ಚುಲಿ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ದೆ. ಅಂದ್ರೆ ಎಲ್ರು ಹೇಳ್ತಿದಾರಲ್ವಾ, ಅಂದ್ರೆ ಅವ್ರದ್ದು ಏನೋ ಪಾಸಿಟಿವ್ ಆಗಿ ಚೇಂಜ್ ಆಗಿದೆ ಅಂತ. ಸೊ ನೋಡೋಣ, ಒಂದ್ಸಲ ಬಂದ್ ಹೋಗೋಣ ಅಂತ ಬಂದಿದ್ದೆ. ಆಕ್ಚುಲಿ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಂತಾನೆ ಅನ್ಸ್ತಿದೆ. ಸರಿ ಹೋಗ್ಬೋದು ಎಲ್ಲ. ಅಂದ್ರೆ ನನ್ನ ಬೇಡಿಕೆಗಳೇನಿದೆ ಅದನ್ನ ಮೇ ಬಿ ರಾಯರು ಈಡೇರಿಸ್ಬೋದು ಅನ್ನೋ ನಂಬಿಕೆ ಬಂದಿದೆ. ಬಂದ್ಮೇಲೆ ಖಂಡಿತ ಬಂದಿದೆ.
ನಂಬಿ ಬನ್ನಿ, ಆ ಅಪ್ಪನ್ನ ನಂಬಿಡಿ ಅಷ್ಟೇ. ಅವರೇ ನಿಮ್ಗೆ ಮಾರ್ಗ ತೋರಿಸ್ತಾರೆ, ಅದೇ ಹೇಳಿದ್ವಿ.
ಇಲ್ಲಿ ಪ್ರಸಾದ ಎಲ್ಲ ಸಿಗುತ್ತೆ?
ಹಾ ಸರ್, ಪ್ರಸಾದ ಸಿಗುತ್ತೆ. ನಾವು ಕಾಯಿ ಕಟ್ಟಿ ಸಂಕಲ್ಪ ಮಾಡಿರ್ತೀರಲ್ವಾ, ಮುಗಿಸ್ಕೊಂಡ್ಮೇಲೆ ನಾವ್ ಇಲ್ಲೇ ಪ್ರಸಾದ ಕೊಡ್ತಾರೆ, ತಿನ್ಕೊಂಡು ಹೋಗೋದು. ಕಾಯಿ ಕಟ್ಟಿ ಸಂಕಲ್ಪ ಮಾಡಿ ನಾವು ಪ್ರದಕ್ಷಿಣೆ ನಮಸ್ಕಾರ ಹಾಕ್ತಿರಲ್ವಾ ಸರ್, ಅದು ಮೋಸ್ಟ್ಲಿ ಅದು ನಾವು ರಾಯರ್ಗೆ ನಾವು ಪ್ರದಕ್ಷಿಣೆ ನಮಸ್ಕಾರ ನಾವೇನ್ ಹಾಕ್ತಿವಿ, ನಮ್ಗೆ ಅದೇ ಫಲ ನೀಡೋದು. ನಾವು ನಂಬ್ಬಿಟ್ಟು ನಾವ್ ಒಂದ್ ಸಂಕಲ್ಪ ಮಾಡಿ ಬಂದ್ಬಿಟ್ಟು ನಮ್ಗೆ ಆ ಅಪ್ಪನ್ನೇ ನಂಬಿ ಬಂದಿದೀವಿ ಇಲ್ಲಿ, ಆ ಅಪ್ಪ ನಮ್ಗೊಂದ್ ದಡಕ್ ಸೇರ್ಸ್ತಾನೆ, ಇಷ್ಟೇ ಸರ್.
ಬರೋಂತ ಭಕ್ತಾದಿಗಳಿಗೆ ಏನ್ ಹೇಳ್ತಾರೆ?
ಅಂದ್ರೆ ನಾನ್ ಕೇಳಿರೋ ಪ್ರಕಾರ ಎಲ್ರು ಹೇಳ್ತಾರೆ ಅವ್ರು ಅನ್ಕೊಂಡಿರೋದೆಲ್ಲ ಆಗ್ತಿದೆ. ಅಂದ್ರೆ ಇಲ್ಲಿ ಸೇವೆ ಮಾಡೋದ್ರಿಂದ ಅವ್ರು ಅನ್ಕೊಂಡಿರೋದು ಅಥವಾ ಅವ್ರು ಏನೇನ್ ಬೇಡಿಕೆಗಳಿದೆ ಈಡೇರ್ಸಿದಾರೆ ರಾಯರು ಅಂತಾನೆ ಹೇಳಿದ್ದಾರೆ. ಸೊ ಹಾಗಾಗಿ ಬರ್ತಿದ್ದು ನೋಡೋಣ ನಾವು ಮತ್ತೆ ನಮ್ ಬೇಡಿಕೆ ಏನಿದೆ ಅದು ಎಲ್ಲಾನು ಈಡೇರ್ಸ್ತಾರ ರಾಯರು ನೋಡೋಣ ಅನ್ನೋ ಒಂದ್ ನಂಬಿಕೆ ಮೇಲೆ ಬಂದಿರೋದು. ಮೇ ಬಿ ಇಲ್ಲಿ ಬಂದ್ಮೇಲೆ ಒಂಥರ ಏನೋ ಪಾಸಿಟಿವ್ ಆಗಿ ಅನ್ಸ್ತಿದೆ, ಸರಿ ಹೋಗ್ಬೋದು ಎಲ್ಲಾನು ಅಂತ ಅನ್ಸ್ತಿದೆ.
ನನ್ನ ಹೆಸರು ಪದವಿ ಅಂತ.
ಎಲ್ಲಿಂದ ಬಂದಿರೋದು?
ಹೆಗ್ನಳ್ಳಿಲಿ ಇರೋದು. ನಾವು ಹಿಂಗೆ ಯಾರೋ ಹೇಳಿದ್ರು, ಇಲ್ಲಿ ಹೋಗಿ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ನೀವ್ ಏನ್ ಅನ್ಕೊಂಡ್ರೆ ನೆರವೇರುತ್ತೆ ಅಂತ. This is my third week. ಅನ್ಕೊಂಡಿದ್ ಆಗ್ತಾ ಇದೆ ಸರ್. ಅಂದ್ರೆ ದೈವ ಭಕ್ತಿ ಇರ್ಬೇಕು, ದೇವ್ರಿಲ್ಲ ಅಂದ್ರೆ ನಾವಿಲ್ಲ. ನಂಬಿಕೆ ಇಟ್ಕೊಂಡ್ ಮಾಡ್ತಾರೆ.
ಅದೇ.
ಇಷ್ಟೊತ್ತವರೆಗೂ ಆಗ್ತಾ ಇರುತ್ತೆ ನೈಟ್. ಅಂದ್ರೆ ದೈವ ಭಕ್ತಿ ಇರ್ಬೇಕು, ದೇವ್ರಿಲ್ಲ ಅಂದ್ರೆ ನಾವಿಲ್ಲ. ನಂಬಿಕೆ ಇಟ್ಕೊಂಡ್ ಮಾಡ್ತಾರೆ.